ಸಂಗೀತ, ಒಳ್ಳೆ ನೃತ್ಯ, ಅದ್ಭುತವಾದ ಸಂಭಾಷಣೆ. ನಮ್ಮ ನಟನಾದ ಹೊಸ ನಾಟಕ ಪ್ರಮೀಳಾರ್ಜುನೀಯಂ. ಇನ್ನೇನಕ್ಕೆ ತಡ, ಬನ್ನಿ.
ಇದೀಗ Charu ನಿಜಕ್ಕೂ ಕೂಡ ಮನೆ ಬಿಟ್ಟು ಹೋಗ್ಬೇಕಾಗ್ತದ ಏನು ಅಂತ ಇನ್ನ ಸಹ ಕಾದು ನೋಡ್ಬೇಕು. ಯಾಕೆಂದ್ರೆ ಕೋದಂಡ ಅಂತೂ ಕಂಪ್ಲೀಟ್ ಆಗಿ ಇವತ್ತು ಏನಾದ್ರೂ ಗೊತ್ತಿಲ್ಲ, ಅದು Charu ಮನೆ ಬಿಟ್ಟು ಹೋಗ್ಲೇಬೇಕು. ಈಕೆ ಇಷ್ಟು ದಿವಸಗಳ ಕಾಲ ಇದ್ದಿದ್ದೆ ಸಾಕು, ಇಷ್ಟು ದಿವಸ ನಾವು ಎಷ್ಟೊಂದು ಸಹಿಸ್ಕೊಂಡಿರೋದು, ಈಕೆಯದ್ದು ಕಂಪ್ಲೀಟ್ ಆಗಿ ಮಿತಿ ಮೀರೋಗಿದೆ. ಈಕೆ ಒಂದು ಕ್ಷಣವೂ ಕೂಡ ಮನೇಲಿ ಇರಬಾರ್ದು, ಮನೆಯಿಂದ ಆಚೆ ಹೋಗ್ತಾ ಇರಬೇಕು. ಈಗೆಂದು ಕೋದಂಡ ಹೇಳಿದ ತಕ್ಷಣ ಮನೆಯವರೆಲ್ಲರಿಗೂ ಕೂಡ ಗಾಬರಿ ಆಗುತ್ತೆ. ಇನ್ನ ಅಂದ್ರೆ ಆಚಾರ್ಯರು ಮನೆಗೆ ಬಂದಿಲ್ಲ, ಅವ್ರು ಬರುವ ತನಕ ಆದ್ರೂ ಸ್ವಲ್ಪ ಹೊತ್ತು ಸುಮ್ಮನೆ ಇರು ಕೋದಂಡ ಅಂತ ಮನೆಯವರು ಸಮಾಧಾನ ಮಾಡಿದ್ರು ಕೂಡ ಕೋದಂಡ ಹೇಳಿದ ಮಾತು ಕೇಳ್ತಾನೆ ಇಲ್ಲ. ನನ್ನ ಹೆಂಡತಿಯ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾಳೆ, ಬೇಕು ಬೇಕು ಅಂತ ಏನೇನೋ ಮಾಡ್ತಾ ಇದ್ದಾಳೆ, ನಮ್ಮ ಒಂದು ಕುಟುಂಬವನ್ನ ನಾಶ ಮಾಡೋಕೆ ಈ ರೀತಿ ಈ ರೀತಿ ಎಲ್ಲ ಮಾಡ್ತಾ ಇರೋದು ಈಕೆ Charu. ಸೊ ಈಕೆ ಸರಿ ಇಲ್ಲ, ದಯವಿಟ್ಟು ಕೂಡ ಈಕೆಯನ್ನು ಆಚೆ ಕಳಿಸ್ಬಿಡಿ, ಈಕೆ ಒಂದು ಕ್ಷಣವೂ ಕೂಡ ಇರಬಾರ್ದು, ನನ್ನ ಕಣ್ಣು ಮುಂದೆ ಕೂಡ ಇರಬಾರ್ದು. ನಾನು ಎಷ್ಟು ಅಂತ ನೋಡ್ಲಿ, ಬೇಕಾ ಬೇಟಿ ನನ್ನ ಹೆಂಡತಿ ಬಗ್ಗೆ ಮಾತ್ರ ನಾನಂತೂ ಸುಮ್ಮನೆ ಇರೋದಿಲ್ಲ, ಎಷ್ಟು ದಿವಸಗಳ ಕಾಲ ಸುಮ್ಮನೆ ಇದ್ದೇನೆ, ಮುಂದೆ ಸುಮ್ಮನೆ ಇರೋದಿಲ್ಲ ಅಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾನೇ ಚಾರುಗೆ ಬೈತಾ ಇದ್ದಾನೆ ಕೋದಂಡ. ಆದ್ರೆ ರಾಮಾಚಾರಿ ಒಂದು ಟೈಮಲ್ಲಿ ತುಂಬಾನೇ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ದಾನೆ, ಆತ ಕೂಡ ಏನು ಮಾತನಾಡುತ್ತಿಲ್ಲ. ಹಾಗಾದ್ರೆ ಇಲ್ಲಿ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಅಂದ್ರೆ ಚಾರುನೇ ತಪ್ಪು ಮಾಡಿರೋದು, Charu ಬೇಕು ಬೇಕು ಅಂತ ಮನೆಯವ್ರಿಗೆ ಯಾಮಾರಿಸ್ತಾ ಇದ್ದಾಳೆ, ನಾಟಕ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ ಮನೆಯವರು. ಆದ್ರೆ ಇಲ್ಲಿ ಅಸಲಿಯ ಟ್ವಿಸ್ಟ್, ಅಸಲಿಯ ಡ್ರಾಮಾ ಮಾಡುತ್ತಿರುವುದು ವೈಶಾಖ. ವೈಶಾಖನ ಈ ರೀತಿಯಲ್ಲಿ ಆಕ್ಟಿಂಗ್ ಅನ್ನ ಮಾಡಿ ಎಲ್ಲವನ್ನೂ ಕೂಡ Charu ಮೇಲೆ ಎತ್ಕಟ್ಟಿದ್ದಾಳೆ, ಬೇಕು ಬೇಕು ಅಂತಾನೆ ಚಾರುನ ಆಚೆ ಕಳಿಸ್ಬೇಕು ಅಂತ ಸವಾಲನ್ನ ಹಾಕಿರ್ತಾಳೆ. ಅದಕ್ಕೋಸ್ಕರ ಈ ರೀತಿ ಪ್ಲಾನ್ ಅನ್ನ ಮಾಡಿರುವುದು. ಈಕೆ ಈಗ ಅಂತರ ವೈಶಾಖ ಒಂದು ಸಕ್ಸಸ್ ಪ್ಲಾನ್ ಈಗ ವರ್ಕೌಟ್ ಆಗ್ತಾ ಇದೆ. ಆಕೆ ಚಾಲೆಂಜ್ ಹಾಕಿದ್ಲಲ್ಲ, ಅದು ಸಕ್ಸಸ್ ಆಗ್ತಾ ಇದೆ. ಖುಷಿಯಲ್ಲಿದ್ದಾಳೆ, ಹಿಂದ್ಗಡೆ ನಿಂತ್ಕೊಂಡು ನಗಾಡ್ತಾ ಇದ್ದಾಳೆ. ಇಲ್ಲಿ ಪಾಪ ವೈಶಾಖ ಒಂದು ನಗಾಡ್ತಾ ಇದ್ರೆ Charu ಕಣ್ಣೀರ್ ಹಾಕ್ತಾ ಇದ್ದಾಳೆ. ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡು ಬಿಟ್ಟಿದ್ದಾಳೆ ಆಕೆ. ಅಂದ್ರೆ Charu ನಿಜ ಹೇಳ್ತಿದ್ರು ಕೂಡ ಮನೆಯವರು ನಂಬುವಂತ ಸ್ಥಿತಿಯಲ್ಲಿ ಈಗ ಇಲ್ಲ.